ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 25.
ಕಾಲೆಳೆಯುತ್ತಾ ಹೋಗಿ ಶಿವಂ ಕ್ಯಾಬಿನ್ ಮುಂದೆ ನಿಂತವಳಿಗೆ ಗಂಟಲುಬ್ಬಿ ಬಂದಿತು. ಇಷ್ಟು ವರ್ಷ ನಿಭಾಯಿಸಿಕೊಂಡು ಬಂದ ಅರ್ಥವಿಲ್ಲದ ಸ್ನೇಹಕ್ಕೋ ಅಥವಾ ಜೀವದ ಗೆಳತಿಯಿಂದ ಆದ ಅವಮಾನಕ್ಕೋ ಹುಡುಗಿ ಪೂರ್ತಿ ಕುಗ್ಗಿಹೋಗಿದ್ದಳು. ಒಂದು ಕಡೆ ಈ ಮದುವೆ, ಇನ್ನೊಂದು ಕಡೆ ತಾಯಿಯ ಸಾವು, ಮತ್ತೊಂದು ಕಡೆ ಗೆಳತಿ ಮಾಡಿದ ಅವಮಾನ. ಎಲ್ಲ ನೋವುಗಳು ಒಂದೇ ಸಾರಿ ದಾಳಿಯಿಟ್ಟರೆ ಹುಡುಗಿ ಸಹಿಸುವುದಾದರೂ ಹೇಗೆ? ಉಳಿಪೆಟ್ಟು ತಿನ್ನದೆ ಕಲ್ಲು ಶಿಲೆಯಾಗಲು ಸಾಧ್ಯವಿಲ್ಲ. ತನ್ನನ್ನು ಯಾರಾದರೂ ಗಮನಿಸುತ್ತಿದ್ದಾರೆಂದು ಅತ್ತ ಇತ್ತ ನೋಡಿದ ಧರಣಿ ಒಂದು ದೀರ್ಘವಾದ ಉಸಿರು ಹೊರಚೆಲ್ಲಿ ಕಣ್ಣೊರೆಸಿಕೊಂಡು ಕ್ಯಾಬಿನ್ ಬಾಗಿಲು ದೂಡಿ ಒಳಗೆ ಕಾಲಿಟ್ಟಳು ಧರಣಿ. ಬಾಗಿಲ ಸದ್ದಿಗೆ ಶಿವಂ ತಟ್ಟನೆ ತಲೆ ಎತ್ತಿ ನೋಡಿದವ, ನಿನಗೆ ಒಳಗೆ ಬರುವಾಗ ಪರ್ಮಿಷನ್ ಕೇಳಿ ಬರಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ವಾ? ಯಾವುದೋ ಕರೆಯಲ್ಲಿ ಇದ್ದವ ಕಟ್ ಮಾಡಿ ಹೆಂಡತಿಯ ಮೇಲೆ ರೇಗಿದ. ಅವಳು ಮಾತನಾಡದಿದ್ದಾಗ ಅವಳ ಮುಖವನ್ನು ದೀರ್ಘವಾಗಿ ನೋಡಿದವ ಏನಾಯ್ತು ಎಂದ ತನ್ನ ಚೇರಿನಿಂದ ಎದ್ದು ಧರಣಿ ಹತ್ತಿರಕ್ಕೆ ಬರುತ್ತಾ. ಏನಿಲ್ಲ ಎಂದವಳು ತಲೆ ತಗ್ಗಿಸಿಯೇ ನಿಂತಿದ್ದಳು. ದುಃಖವನ್ನು ತಡೆಹಿಡಿದವಳಿಗೆ ಬೇಕಿತ್ತು ಸಮಾಧಾನ ಮಾಡುವ ಹೆಗಲು. ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರಕ್ಕೆ ಬಂದು ನಿಂತ ಶಿವಂ ಅವಳ ಕೈಯಲ್ಲಿದ್ದ ಕ್ಯಾರಿಯರನ್ನು ಅಲ್ಲೇ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಇಟ್ಟವ ನಿಂತವಳ ಕಡೆ ನೋಡುತ್ತಾ, ಯಾಕೆ ಕಣ್ಣೆಲ್ಲ ಕೆಂಪಗಾಗಿದೆ, ನಿನ್ನ ಕೈ ನಡುಗುತ್ತಿದೆ, ಹೇಳು ಡ್ರಾಮಾ ಕ್ವೀನ್ ಏನಾಯ್ತು, ಯಾರಾದ್ರೂ ಏನಾದ್ರೂ ಅಂದ್ರಾ ಹೇಳು ಎಂದವನಿಗೆ ನೆನಪಾಗಿತ್ತು ಅಂದು ದೇವಸ್ಥಾನದಲ್ಲಿ ನಡೆದ ಘಟನೆ. ಅವಳ ಹತ್ತಿರಕ್ಕೆ ಸರಿದು ಅವಳಿಗಂಟಿಕೊಂಡು ನಿಂತವ ತನ್ನವಳ ಮುಂಗುರುಳನ್ನು ಕಿವಿಯ ಹಿಂದೆ ಸಿಕ್ಕಿಸಿದ. ಅಷ್ಟೇ ಸಾಕಿತ್ತು ಹುಡುಗಿಗೆ. ನಡುಗುವ ಕೈಗಳಿಂದ ತನ್ನವನ ಕೋಟನ್ನು ಗಟ್ಟಿಯಾಗಿ ಹಿಡಿದು ಅವನ ಎದೆಗೊರಗಿ ಗಟ್ಟಿಯಾಗಿ ಅಳಲು ಶುರುಮಾಡಿದಳು. ತೋಳುಗಳಲ್ಲಿ ತುಂಬಿಕೊಂಡವನಿಗೆ ತನ್ನವಳ ಕಣ್ಣೀರಿಗೆ ಕಾರಣ ತಿಳಿಯದಾದ. ಅವಳು ಅತ್ತು ಸಮಾಧಾನವಾಗಲಿ ಎಂದು ಅವಳ ನೋವಿಗೆ ಎದೆಯೊಡ್ಡಿ ನಿಂತ ಶಿವಂ. ಸ್ವಲ್ಪ ಹೊತ್ತಿನವರೆಗೆ ಅತ್ತವಳ ಕಣ್ಣೀರು ಶಿವಂ ಎದೆಯನ್ನು ನೆನೆಸಿತ್ತು. ಅವಳ ಅಳು ನಿಂತರೂ ಬಿಕ್ಕಳಿಕೆ ನಿಂತಿರಲಿಲ್ಲ. ಡ್ರಾಮಾ ಕ್ವೀನ್, ನಿನ್ನದು ಅಳು ಮುಗಿಯೋದಿಲ್ಲ ಇವತ್ತಿಗೆ. ನನಗೆ ಹೊಟ್ಟೆ ಹಸಿಯುತ್ತಿದೆ ಕಣೇ. ಹೀಗೆ ತಬ್ಬಿಕೊಂಡು ನಿಂತರೆ ಹೊಟ್ಟೆ ತುಂಬುತ್ತಾ ಹೇಳು ಎಂದವನಿಗೆ ಮನಸ್ಸಿಲ್ಲ ದೂರ ಸರಿಯಲು. ಆದರೂ ಅವಳನ್ನು ಕೆಣಕುವುದನ್ನು ಬಿಡಲಾರ ಅವನು. ಅವನ ಮಾತಿಗೆ ನಾಚಿಕೆಯಾದರೂ ತೋರಿಸಿಕೊಳ್ಳದೆ ಶಿವಂನನ್ನು ನಿಧಾನಕ್ಕೆ ದೂರ ತಳ್ಳಿ, ಹೋಗಿ ಕೈ ತೊಳೆದು ಬನ್ನಿ, ಊಟ ಬಡಿಸುವೆ. ಹಾಗೆ ಅರ್ಜುನ್ ಅಣ್ಣನನ್ನು ಕರೆಯಿರಿ ಎಂದವಳು ಕ್ಯಾರಿಯರ್ ಹಿಡಿದು ಕ್ಯಾಬಿನ್ಗೆ ಹೊಂದಿಕೊಂಡಿದ್ದ ಮತ್ತೊಂದು ರೂಮಿಗೆ ನಡೆದಳು. ಮನಸ್ಸು ಸದ್ಯಕ್ಕೆ ಸ್ವಲ್ಪ ನಿರಾಳವಾಗಿತ್ತು. ಆದರೆ ಅರ್ಜುನ್ ನೆನಪಾದ ತಕ್ಷಣ ಅರ್ಜುನ್ ಅಣ್ಣ ಯಾಕೆ ನನಗೆ ವಾರಿದಾ ಬಳಿ ಮಾತನಾಡಬೇಡ ಎನ್ನುತ್ತಾರೆ, ಅವಳ್ಯಾಕೆ ಹಾಗೆ ಹೇಳಿದಳು ಎನ್ನುವ ಪ್ರಶ್ನೆ ಕಾಡಿತ್ತು ಧರಣಿಗೆ. ದಮಯಂತಿ, ದೇವ್, ವಿಕ್ರಮ್ ಒಂದೇ ಕಡೆ ಸೇರಿದ್ದರು. ಎಲ್ಲರದು ಒಂದೇ ಗುರಿ. ಶಿವಂ ಕಟ್ಟಿದ ಸಾಮ್ರಾಜ್ಯವನ್ನು ದಕ್ಕಿಸಿಕೊಳ್ಳುವುದು. ಆದರೆ ವಿಕ್ರಮ್ ಮಾತ್ರ ಒಂದು ಹೆಜ್ಜೆ ಮುಂದೆ. ಅವನಿಗೆ ಅಪ್ಪನ ಆಸ್ತಿ ಇದ್ದರೂ ಶಿವಂ ಮೇಲಿನ ಅಸೂಯೆ ಹೇಳತೀರದ್ದು. ಶಿವಂನನ್ನು ನೋಡಿ ಕಲಿ ಎನ್ನುವ ಅವನ ಮನೆಯವರ ಕಾಟ, ತಂದೆಯಿಂದ ಬಿಡಿಗಾಸು ಸಿಗದೆ ಕೊನೆಗೆ ದಿಶಾಳಿಗೆ ಬಲೆ ಬೀಸಿದ್ದ. ಈಗ ಅವಳೆಂದರೆ ಹುಚ್ಚು ವಿಕ್ರಮ್ಗೆ. ಕೂತು ತಿನ್ನುವವನಿಗೆ ಕುಡಿಕೆ ಅನ್ನ ಸಾಲದು ಎನ್ನುವಂತೆ ತಂದೆ ಕೊಡುವ ಪಾಕೆಟ್ ಮನಿ ಸಾಕಾಗದ ವಿಕ್ರಮ್ಗೆ ದುಡಿದು ತಿನ್ನಲು ಸೋಮಾರಿತನ. ದಮಯಂತಿಯ ದುಡ್ಡಿನ ಹಿಂದೆ ಬಿದ್ದಿದ್ದವನಿಗೆ ಮುಂದೆ ಹೇಗಿದ್ದರೂ ಎಲ್ಲ ನನ್ನದೇ, ದಿಶಾ ಹೇಗಿದ್ದರೂ ನನ್ನವಳೇ ಎನ್ನುವ ಯೋಚನೆ. ಆದರೆ ದಮಯಂತಿ ಪ್ಲಾನ್ ಬೇರೆಯೇ. ಪಾಪ ಆಂಟಿ ದಿಶಾ ತುಂಬಾ ಬೇಜಾರಾಗಿ ಇದ್ಲು. ಹೇಗಿರ್ತಾಳೋ ಆ ಮನೆಯಲ್ಲಿ. ಆ ಸೋಹಮ್ ಬೇರೆ ಈಗ ಬಂದಿದ್ದಾನೆ. ಅವನೇನೂ ಕಮ್ಮಿ ಇಲ್ಲ. ನೆಕ್ಸ್ಟ್ ಏನ್ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ಬೇಕು. ಶಿವಂಗೆ ದಿಶಾ ಇದೇ ಊರಿನಲ್ಲಿ ಇದ್ಲು ಅಂತ ಅವತ್ತು ಪ್ರೆಸ್ ಮುಂದೆ ಹೇಳಿದ್ನಲ್ಲ, ಅವನಿಗೆ ಹೇಗ್ ಗೊತ್ತಾಯ್ತು ಎಂದವ ಸಿಗರೇಟ್ ಬಾಯಿಗಿಟ್ಟಿದ್ದ ವಿಕ್ರಮ್. ಅದು ಬಿಡು, ಯಾರೋ ನೋಡಿದವರು ಹೇಗಿರುತ್ತಾರೆ? ಆ ಅರ್ಜುನ್ ಶಿವಂ ಬಾಲ ಇಲ್ವಾ, ಅವನಿಗೆ ಇವೆಲ್ಲ ಕಂಡು ಹಿಡಿಯುವುದು ಜಾಸ್ತಿ ಹೊತ್ತಿನ ಕೆಲಸವಲ್ಲ ಬಿಡು ಎಂದಳು ದಮಯಂತಿ. ಅದು ಹೌದು. ಆದರೆ ಸದ್ಯಕ್ಕೆ ದಿಶಾ ಶಿವಂ ಕಂಪನಿಯಲ್ಲಿ ಒಂದು ಕೆಲಸ ಗಿಟ್ಟಿಸಿಕೊಳ್ಳುವುದು ಒಳ್ಳೆಯದು. ಆದಷ್ಟು ಶಿವಂಗೆ ಹತ್ತಿರವಾಗಲು ಸಮಯ ಸಿಗುತ್ತದೆ ಎಂದನು ದಮಯಂತಿ ಗಂಡ ದೇವ್. ಅಂಕಲ್, ಮತ್ತೆ ಶಿವಂ ನಂಬಿಕೆ ಗಳಿಸುವುದು ಸಾಧ್ಯವಿಲ್ಲ. ಅದೂ ಅಲ್ಲದೆ ಮತ್ತೆ ದಿಶಾ ಶಿವಂಗೆ ಹತ್ತಿರವಾಗುವುದು ನನಗೆ ಯಾಕೋ ಹಿಡಿಸುತ್ತಿರಲಿಲ್ಲ ಎಂದವನಿಗೆ ಎಲ್ಲಿ ದಿಶಾ ಕೈತಪ್ಪಿ ಹೋಗುತ್ತಾಳೋ ಎಂಬ ಭಯ. ಕೈಯಲ್ಲಿ ಬಿಡಿಗಾಸು ಇಲ್ಲದವನ ಶೋಕಿಯೆಲ್ಲ ನಡೆಯುತ್ತಿರುವುದು ದಿಶಾಳ ದುಡ್ಡಿನಲ್ಲಿ. ಜೊತೆಗೆ ವಿಕ್ರಮ್ ತಂದೆ ಮಗನ ಬರ್ತಡೇಗೆಂದು ನೀಡಿದ ಉಡುಗೊರೆ, ಇಷ್ಟು ದಿನ ದಿಶಾ ಇದ್ದ ಫಾರ್ಮ್ ಹೌಸ್, ಅಲ್ಲಿ ಸುತ್ತ ಮುತ್ತ ಇರುವ ತೆಂಗು, ಕಾಫಿ ಇವೆಲ್ಲದರಿಂದ ಬಂದ ದುಡ್ಡು ವಿಕ್ರಮ್ಗೆ ಸಾಕಾಗುತ್ತಿರಲಿಲ್ಲ. ಒಮ್ಮೆ ತನ್ನ ಗಂಡನ ಕಡೆ ನೋಡಿದ ದಮಯಂತಿ don't worry Vicky, ಹಾಗೇನೂ ಆಗೋಲ್ಲ ಎಂದ ದಮಯಂತಿ ವಿಕ್ರಮ್ಗೆ ನಾಲ್ಕು ಸಮಾಧಾನದ ಮಾತು ಹೇಳಿ ಗಂಡನ ಜೊತೆ ಹೊರಟು ಹೋದಳು. ವಿಕ್ರಮ್ ಅವರ ಹಿಂದೆಯೇ ಬಂದವ ತನ್ನ ಕಾರ್ ತೆಗೆದುಕೊಂಡು ಮುಂದೆ ಹೋಗುತ್ತಿದ್ದವನ ಕಣ್ಣಿಗೆ ಬಿದ್ದಿದ್ದಳು ದಾವಣಿ ಲಂಗ ತೊಟ್ಟು ತನ್ನ ಸೆರಗು ಬೀಸುತ್ತಾ ಮಾರ್ಕೆಟ್ ಕಡೆಗೆ ಹೋಗುತ್ತಿದ್ದ ಗಂಗಾ. ಕೈಗೆ ಸಿಗದ ಗಿಣಿಯನ್ನು ಹೊರಗೆ ನೋಡಿ ಬಹಳ ಖುಷಿಯಾಯಿತು ವಿಕ್ಕಿಗೆ. ಹೇಗಾದರೂ ಮಾಡಿ ಬುಟ್ಟಿಗೆ ಬೀಳಿಸಿಕೊಳ್ಳಬೇಕು, ಹೇಗಿದ್ದರೂ ಇವಳಿಗೆ ಹಿಂದು ಮುಂದು ಯಾರೂ ಇಲ್ಲ ಎಂದವನ ಬಯಕೆ ಹೇಳತೀರದ್ದು. ಒಮ್ಮೆ ನನ್ನ ಕೈಗೆ ಸಿಕ್ಕಿಬಿಡು ಚಿನ್ನ.
ಎಂದು ಮನದಲ್ಲೇ ಹಲುಬಿದವ ಬೆರಳಿನಿಂದ ತನ್ನ ತುಟಿಯನ್ನು ಸವರಿಕೊಂಡು ಮಾರ್ಕೆಟ್ ಕಡೆ ತನ್ನ ಗಾಡಿ ತಿರುಗಿಸಿದ. ಓ ಧರಣಿ, ಮರೆತೆ ನೋಡು, ಸೋಹಮ್ ಇಲ್ಲೇ ಪಕ್ಕದ ಕ್ಯಾಬಿನ್ನಲ್ಲಿ ಇದ್ದಾನೆ, ಕರೀತೀಯಾ? ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಸೋ ಪ್ಲೀಸ್ ಎಂದ ಅರ್ಜುನ್ ಜೊತೆಗೆ ಊಟ ಮಾಡುತ್ತಿದ್ದ ಶಿವಮ್. ಧರಣಿ ಏನೂ ಹೇಳದಾದಳು. ಅವನ ಮುಂದೆ ಹೋಗಲು ಧರಣಿಗೆ ಏನೋ ಮುಜುಗರ ಆವರಿಸುತ್ತದೆ. ಬೇಡ ಶಿವಮ್, ನಾನೇ ಕರೀತೀನಿ ಬಿಡು ಎಂದು ಅರ್ಜುನ್ ಮೇಲೆದ್ದ. ಬೇಡ ಬೇಡ, ಊಟವನ್ನು ಅರ್ಧಕ್ಕೆ ಬಿಟ್ಟು ಏಳಬಾರದು, ಇಲ್ಲೇ ಅಲ್ವಾ, ನಾನೇ ಕರೀತೀನಿ ಎಂದ ಧರಣಿ ಸೋಹಮ್ ಕ್ಯಾಬಿನ್ ಕಡೆ ನಡೆದಳು. ಏನೋ ಹಾಡು ಗುನುಗುತ್ತಾ ಧರಣಿಯ ಒಡವೆ ಕದ್ದು ಮಾರಿದ್ದ ಹಣವನ್ನು ಎಣಿಸುವುದರಲ್ಲಿ ಬ್ಯುಸಿಯಾಗಿದ್ದ ಸೋಹಮ್. ಇವತ್ತು ಫುಲ್ ಮಜಾ ಮಾಡೋದೆ, ವರುಣ್ ಹತ್ತಿರ ನೈಟ್ ಪಾರ್ಟಿಗೆ ರೆಡಿ ಮಾಡೋಕೆ ಹೇಳ್ಬೇಕು ಎಂದವ ಬಹಳ ಖುಷಿಯಾಗಿದ್ದ.
ಧರಣಿ ಸೋಹಮ್ ಕ್ಯಾಬಿನ್ ಮುಂದೆ ನಿಂತವಳು ಸೋಹಮ್ ಅವರೇ ಎಂದು ಕರೆದಳು. ಅವಳ ಕರೆಗೆ ತಕ್ಷಣ ದುಡ್ಡನ್ನು ಮುಚ್ಚಿಕೊಂಡವ ಓ ಧರಣಿ, ನೀನು ಇಲ್ಲಿ, ಏನು ವಿಷಯ ಎಂದ ಗತ್ತಿನಿಂದಲೇ. ಅದು ನಿಮ್ಮನ್ನು ನಿಮ್ಮ ಅಣ್ಣ ಊಟಕ್ಕೆ ಕರೆಯುತ್ತಿದ್ದಾರೆ ಎಂದಳು ಮೆಲ್ಲಗೆ. ಕಣ್ಣಲ್ಲೇ ತಿನ್ನುವಂತೆ ಧರಣಿಯನ್ನು ನೋಡುತ್ತಿದ್ದವ ತನ್ನ ಲ್ಯಾಪ್ಟಾಪ್ ಬದಿಗಿಟ್ಟವ ನನಗೆ ಈಗ ಊಟ ಬೇಡ, ಮನೆಗೆ ಬರುತ್ತೇನೆ, ನಿನ್ನ ಕೈಯಾರೆ ಬಡಿಸುತ್ತೀಯಾ ಎಂದ ಹತ್ತಿರ ಬರುತ್ತಾ. ಧರಣಿ ಒಮ್ಮೆ ಸೋಹಮ್ನ ಕಡೆ ನೋಡಿದವಳು ಅವ ಹತ್ತಿರ ಸುಳಿಯುವ ಮೊದಲೇ ಅಲ್ಲಿಂದ ಗಂಡನ ಕ್ಯಾಬಿನ್ ಕಡೆ ನಡೆದುಬಿಟ್ಟಳು. ಅವನ ದಾಹ ತುಂಬಿದ ನೋಟ ಧರಣಿ ಸಹಿಸದಾದಳು. ಸೋಹಮ್ ಸಿಟ್ಟಿನಿಂದ ತನ್ನ ಕಾಲನ್ನು ನೆಲಕ್ಕೆ ಅಪ್ಪಳಿಸಿದವ ನಿನ್ನನ್ನು ಪಳಗಿಸುವುದು ನನಗೆ ಗೊತ್ತು, ಆದರೆ ಸಮಯ ಇದಲ್ಲ ಎಂದವ ಮನೆ ಕಡೆ ನಡೆದಿದ್ದ. ಶಿವಂಗೆ ತಿಳಿದಿಲ್ಲ ತಮ್ಮನ ಕೊಳಕು ಮನಸ್ಸು. ತಿಳಿಯುವ ಮುನ್ನವೇ ಸಮಯ ಮತ್ತು ಸಂಬಂಧಗಳು ಕೈಯಿಂದ ಜಾರಿ ಹೋಗುವುದೇ? ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.